ಜನ, ಯಾಕಂದ್ರೆ ಅದು ನಮ್ಮ ಭಾಗದಲ್ಲಿ ಹೇಳ್ಬೇಕು ಅಂದ್ರೆ ಲೆಕ್ಕ ಇಲ್ಲದಷ್ಟು ಸೇವೆಯನ್ನ ಮಾಡ್ತಾ ಬಂದಿರತಕ್ಕಂತಹ ವ್ಯಕ್ತಿಗಳನ್ನು ಕೂಡ ಗುರುತಿಸಿ ಅವರಿಗೂ ಕೂಡ ಒಂದು ಶ್ರೀಮಠದ ಪರವಾಗಿ ಗೌರವವನ್ನು ಸಲ್ಲಿಸುವಂತ ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಅದರಲ್ಲಿ ವಿಶೇಷವಾಗಿ ನಾವು ನಮ್ಮ ಒಂದು ಶ್ರೀಮಠದಿಂದ ಸ್ವಲ್ಪ ಪರಿಸರದ ಬಗ್ಗೆ ಹೆಚ್ಚಿನ ಜಾಗೃತಿಯನ್ನು ವಹಿಸುವಂತಹ ಕೆಲಸವನ್ನ ಕೂಡ ಮಾಡ್ತಾ ಬಂದಿದ್ದೇವೆ. ಯಾಕಂದ್ರೆ ಪರಿಸರವನ್ನು ನಾವು ರಕ್ಷಣೆ ಮಾಡಿದ್ರೆ ಪರಿಸರ ನಮ್ಮನ್ನ ರಕ್ಷಣೆ ಮಾಡುತ್ತೆ ಅಂತಕ್ಕಂಥ ಒಂದು ಧ್ಯೇಯ. ಹಾಗಾಗಿ ಅದನ್ನು ಕೂಡ ನಾವು ಗಮನಕ್ಕೆ ತಗೊಂಡು ಕೇವಲ ಶ್ರೀಮಠದ ಜವಾಬ್ದಾರಿ ಅನ್ನೋದಷ್ಟೇ ಅಲ್ಲ, ಸಮಾಜದ ಜವಾಬ್ದಾರಿ ಅನ್ನೋದು ಒಂದು ಕಡೆ, ಅದರಲ್ಲಿ ಶ್ರೀಮಠದಲ್ಲಿಯೂ ಕೂಡ ಇಲ್ಲಿವರೆಗೂ ಕೂಡ ಯಾವ ಜಾತಿ ಮತ ಪಂಥ ಅನ್ನಲಾರ್ದೇನೆ ಎಲ್ಲರನ್ನೂ ಕೂಡ ಒಂದಾಗಿ ಕರೆದುಕೊಂಡು ಹೋಗುವಂತಹ ಒಂದು ಕೆಲಸವನ್ನ ಮಾಡ್ತಾ ಬಂದಿದ್ದೇವೆ. ಅದರಲ್ಲಿ ಮೇಲು ಕೀಳು ಅನ್ನತಕ್ಕಂಥದ್ದು ಇಲ್ಲ ಮತ್ತು ಬಡವ ಶ್ರೀಮಂತ ಅಂತಕ್ಕದ್ದು ಕೂಡ ಇಲ್ಲ. ಇವತ್ತು ಶ್ರೀಮಠದಲ್ಲಿ ಸಮಾನತೆಯಿಂದ ಎಲ್ಲರಿಗೆ ಗೌರವವನ್ನು ಕೊಡ್ತಾ ಎಲ್ಲರನ್ನೂ ಕೂಡ ಸಮಾನತೆಯಿಂದ ಕಾಣ್ತಾ ಸನ್ಮಾರ್ಗದಲ್ಲಿ ಒಯ್ತಕ್ಕಂಥ ಕೆಲಸ ಶ್ರೀಮಠ ಮಾಡ್ತಿದೆ. ನಾನು ಅನ್ನುತ್ತಾ ಇಲ್ಲ, ನಾನು ಅಂತ ಅನ್ನುತ್ತಾ ಇಲ್ಲ, ಶ್ರೀಮಠ ಮಾಡ್ಕೊಂತ ಬರ್ತಾ ಇದೆ. ಹಾಗಾಗಿ ಕಳೆದ ಪೂಜ್ಯರ ಒಂದು ಅಗಲಿಕೆ ಆದ ಮೇಲೆ ಇನ್ನೂ ಕೂಡ ಹೆಚ್ಚಿನ ಜವಾಬ್ದಾರಿ ನಮ್ಮ ಮೇಲೆ ಬಿಂತು. ಅವಾಗ ಈ ಭಾಗದ ಜಗದ್ಗುರು ಆಗಿರ್ತಕ್ಕಂಥ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರ ಕೊನೆಗೆ ಅವರು ಕೂಡ ಆಗಮಿಸಲಿದ್ದು ಮತ್ತು ಹರಗುರು ಚರಮೂರ್ತಿಗಳ ಪೂಜ್ಯರ ಒಂದು ನೇತೃತ್ವದಲ್ಲಿ ಹಾಗೂ jamkhandi ಎಲ್ಲ ಸದ್ಭಕ್ತ ಹಿರಿಯರ ಜೊತೆಗೆ ಹಾಗೂ ಶ್ರೀಮಠದ ಎಲ್ಲ ಶಿಷ್ಯ ಬಳಗದ ಜೊತೆಗೆ ಮತ್ತು ಎಲ್ಲ ಮಹಿಳಾ ಸಂಘಗಳ ಒಂದು ಸಹಯೋಗದೊಂದಿಗೆ ಮತ್ತು ವಿಶೇಷವಾಗಿ ನಾವು ಹೇಳಿದೆವಲ್ಲ, ಲೋಕ ಕಲ್ಯಾಣಾರ್ಥವಾಗಿ ಶ್ರೀಮಠದಲ್ಲಿ ಎಲ್ಲ ಭಕ್ತರಿಗೆ ಒಂದು ಅವಕಾಶವನ್ನು, ಯಾಕಂದ್ರೆ ನೀವೇ ಸ್ವತಃ ಒಂದು ಮನೆಯಲ್ಲಿ ಮಾಡ್ಬೇಕಂದ್ರೆ ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಮಾಡಬೇಕು ಅಂತಂದ್ರೆ ಸಾಕಷ್ಟು ಖರ್ಚುಗಳಾಗ್ತಿರ್ತವೆ. ಹಾಗಾಗಿ ಅವಕ್ಕೂ ನಾವು ಒಂದು ಕಡಿವಾಣ ಹಾಕಬೇಕು. ಇಲ್ಲೇ ನಮ್ಮ ಮಠದಲ್ಲಿ ಶ್ರೀಮಠದಿಂದ ನಡೀತಕ್ಕಂಥ ಒಂದು ಹೋಮ ಮತ್ತು ರುದ್ರಾಭಿಷೇಕ ಇರ್ಬೋದು, ಆ ಒಂದು ಪೂಜೆಯಲ್ಲಿ ಕೂಡ ತಾವೆಲ್ಲ ಬಂದು ಪಾಲ್ಗೊಳ್ಬೋದು. ನಿಮಗೂ ಕೂಡ ಅದು ಅವಕಾಶ ಇರುವುದರಿಂದ ಇನ್ನೊಂದು ವಿಶೇಷ ಏನಂದ್ರೆ, ನವರಾತ್ರಿ ಹಬ್ಬದಲ್ಲಿ ನಾವಿಂಥ ಕಾರ್ಯಕ್ರಮದಲ್ಲಿ ದೇವಿಯ ಒಂದು ಅಭಿಷೇಕ ಆಗಿರ್ಬೋದು, ಜೊತೆಗೆ ಹೋಮದಲ್ಲಿ ನಾವು ಪಾಲ್ಗೊಳ್ಳುವುದರಿಂದ ಏನೋ ಒಂದು ಸಂಕಲ್ಪವನ್ನು ನಮಗೂ ಕೂಡ ಒಳ್ಳೆಯದಾಗಲಿ, ಬಂಧುಗಳಿಗೂ ಒಳ್ಳೆಯದಾಗಲಿ, ಸಮಾಜಕ್ಕೂ ಒಳ್ಳೆಯದಾಗಲಿ, ಧರ್ಮಕ್ಕೂ ಒಳ್ಳೆಯದಾಗಲಿ, ದೇಶಕ್ಕೂ ಒಳ್ಳೆಯದಾಗಲಿ ಅಂತಕ್ಕಂಥ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಪೂಜೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡ್ಕೊಂಡು ಹೋಗಬೇಕಾಗತ್ತೆ. ಹಾಗಾಗಿ ಅದು ಕೂಡ ಕಳೆದ ಒಂದು ನಾಲ್ಕೈದು ವರ್ಷದಿಂದ ನಾವು ಮಾಡ್ತಾ ಬಂದಿದ್ದೇವೆ. ಅದಕ್ಕೂ ತಾವೆಲ್ಲ ಹಿರಿಯರು ನಮ್ಮ ಸಹಾಯ ಸಹಕಾರವನ್ನು ನೀಡ್ತಾ ಬಂದಿದ್ದೀರಿ.
ಪ್ರತಿ ವರ್ಷ ನವರಾತ್ರಿ ಉತ್ಸವ ಕಾರ್ಯಕ್ರಮವನ್ನು ನಮ್ಮ ಮುತ್ತಿನಕಂತಿ ಮಠದಿಂದ ಬಹಳ ವೈಭವ ಪೂರ್ವಕವಾಗಿ ನಡೀತಾ ಬಂದದ. ಇವತ್ತು ನವರಾತ್ರಿ ಉತ್ಸವ ಅಂತಂದ್ರ ನಮ್ಮ ಭಾರತ ದೇಶದೊಳಗೆ ಬಹಳ ವಿಶಿಷ್ಟತೆಯಿಂದ ನಾವೆಲ್ಲರೂ ಕೂಡ ಆಚರಿಸ್ತೇವೆ. ನಾವು ಇವತ್ತೇನಾದ್ರೂ ಇವತ್ತು ಓಲೆ ಮಠಕ್ಕ ಒಂದು ಮಾತು ನೆನಪಿಟ್ಕೋರಿ, ಇವತ್ತು ಓಲೆ ಮಠಕ್ಕೆ ಇವತ್ತು ಆಗಿ ಬಂದೀನಿ ಅಂತಂದ್ರ ನಮ್ಮ ಪೂರ್ವಾಶ್ರಮದೊಳಗೆ ನವರಾತ್ರಿ ಉತ್ಸವ ಕಾರ್ಯಕ್ರಮ ಮಾಡೀನಿ ಅಂತ ತಿಳ್ಕೊಂಡ ಇವತ್ತು ಓಲೆ ಮಠ ನನಗೆ ಸಿಕ್ಕದ ಅಂತ ತಿಳ್ಕೊಂಡು ಬಹಳ ಅಭಿಮಾನದಿಂದ ಹೇಳತ್ತೇನೆ. ನವರಾತ್ರಿ ಒಳಗ ಅದು ಒಂದು ಅದ್ಭುತವಾದ ಶಕ್ತಿ ಐತಿ. ಅದಕ್ಕ ಅಜ್ಜೋರ ಮಾರ್ಗದರ್ಶನದೊಳಗ, ಅಜ್ಜೋರ ಆಶೀರ್ವಾದ ಆಶೀರ್ವಾದದೊಳಗ ಈ ನವರಾತ್ರಿ ಉತ್ಸವ ಜಮಖಂಡಿ ಒಳಗ ಬಹಳ ನ ಭೂತೋ ನ ಭವಿಷ್ಯತಿ ಅನ್ನುವಂಗ ಪ್ರತಿ ವರ್ಷ ಜರುಗ್ತಾ ಬಂದಿದೆ. ಅದಕ್ಕೆ ಈ ವರ್ಷನೂ ಕೂಡ ಬಹಳ ವಿಶೇಷ ವಿಭಿನ್ನವಾಗಿ ಆಚರಿಸ್ಬೇಕಂತ ತಿಳ್ಕೊಂಡ ಅಪ್ಪವರೆಲ್ಲ ಅಜ್ಜವ್ರ ರೂಪ್ರವೇಶ ಹಾಕೊಂಡಿದಾರ. ಅದಕ್ಕೆ ನಾವೆಲ್ಲರೂ ಕೂಡ ಹೆಂಗ್ ಆಗೋದಂತಂದ್ರೆ ನಾವ್ ವಿಶೇಷ ನೋಡ್ರಿ, ನೀವು ಒಂದ್ ಅರ್ಥ ಮಾಡ್ಕೋರಿ, ನೀವು ಇಡೀ ಕರ್ನಾಟಕದೊಳಗೆ ಎಷ್ಟ್ ಊರದಾವು, ಎಷ್ಟ್ ಊರಾಗ ಎಷ್ಟ್ ಮಠಗಳದಾವ್, ಎಲ್ಲಾ ಮಠಗಳದೊಳಗೂ ಅಡ್ಡಾಡ್ಕೊತ ಬರ್ರಿ. ಆದ್ರ ಅವ್ರವ್ರ ಮಠದ ಜಾತ್ರೆ ಒಳಗ ಅವ್ರ ಸ್ವಾಮಿಗಳು ಬಿಟ್ಟು ಬೇರೆ ಸ್ವಾಮಿಗಳಲ್ಲಿ ಇರಂಗಿಲ್ಲ. ಅವ್ರ ಭಕ್ತರ ಆತ, ಅವ್ರ ಸ್ವಾಮಿಗಳಾತ. ಆದ್ರ ನಮ್ ಜಮಖಂಡಿ ವಿಶೇಷ, ನಮ್ ಮಠದಾಗ ನಡೆದಾಗ ಅಜ್ಜೋರ್ ಬರ್ತಾರ, ಅಜ್ಜೋರ್ ಮಠದಾಗ ನಮ್ ಬಂದಾಗ ನಾವು ಹೋಗ್ತೇವೆ. ಇದು ಒಂದು ಅವಿನಾಭಾವ ಸಂಬಂಧ ಐತಲ್ಲ, ಇದು ಶಾಶ್ವತವಾಗಿರ್ಬೇಕು. ನಾವಂತೂ ಯಾವಾಗ್ಲೂ ಹಂಗ ಇರ್ತೇವೆ, ನಮ್ ನಿರಾಕ್ ಹಂಗ ಬಿಡ್ರಿ ನಾವು ದಯವಿಟ್ಟು. ಒಟ್ಟ ಈ ಏನಿಲ್ರಿ, ಏನು ಇಲ್ಲ, ಒಟ್ಟ ಪ್ರೀತಿಯಿಂದ ಬದುಕುದಟ್ಟ ಈ ಜಗತ್ತಿನೊಳಗೆ ಏನೂ ಇಲ್ಲ. ಅದಕ್ಕೆ ನಾವೆಲ್ಲರೂ ಕೂಡ ಅಲ್ಲಿ ಬಂದಾಗ ಅಲ್ಲಿ ದುಡಿಯೋಣ, ಇಲ್ಲಿ ಬಂದಾಗ ಇಲ್ಲಿ ದುಡಿಯೋಣ. ಜಮಖಂಡಿ ಮಠ, ಇವು ಮುತ್ತಿನ ಕಂತಿ ಮಠ, ಒಂದ್ ಓಲೆ ಮಠ ಅಂತಂದ್ರ ಜಮಖಂಡಿ ಯಾರ ಕಣ್ಣ ಅಂತ ತಿಳ್ಕೊಂಡು ಬದುಕ್ ಬಿಡ್ರಿ, ಈ ಎಲ್ಲಾ ಸುದ್ದ ಆಗ್ತಾವ.
ಹಲೋ.
ಯಾರಿಗೂ ಏನು ಭೇದ ಭಾವ ಮಾಡಕ್ ಹೋಗ್ಬೇಡಿ.
ಇಲ್ಲ ಇಲ್ಲ, ಇಲ್ಲೇ ಸಿದ್ದಾಪುರ ಮೇಲೆ ಕೈ ಬಿಟ್ಟು ನಿಂತಿರಳ.
ಅಜ್ಜವರು ಸಹಿತ ನಾ ತಿಳ್ಕೊಂಡ್ ಬಿಟ್ಟೇನೆ, ನನ್ನ ಮಠಕ್ಕೆ ಬಂದ್ಮೇಲೆ ನನ್ನ ಗುರುಗಳಂತರೂ ಅವ್ರ ಸೇವಾ ಮಾಡೋ ಸೌಭಾಗ್ಯ ಸಿಗ್ಲಿಲ್ಲ, ಅವ್ರ ಜೋಡಿ ಇರುವಂತ ಸೌಭಾಗ್ಯ ನನಗ್ ಸಿಗ್ಲಿಲ್ಲ.
ಮತ್ತೆ ಯಾರು ಅಂತ
ಅಭಿನವ ಕುಮಾರ ಚನ್ನಬಸವ ಸ್ವಾಮಿಗಳ ಜೋಡಿ ನನಗೊಂದು ಆಸೆ ಇತ್ತು, ನಾ ಮೇಲಿನ ಮೇಲೆ ಹೇಳ್ತೀನಿ, ಗುರುಗಳು ಇದ್ದ ಮಠಕ್ಕ ಒಂದ್ ವರ್ಷ ಆದ್ರೂ ಕೂಡ ನಾನು ಆಗ್ಬೇಕು, ಒಟ್ಟು ಗುರುಗಳು ಇದ್ದ ಮಠಕ್ಕ ಆಗ್ಬೇಕಂತಿತ್ತು.
ನೋಡ್ತೀನಿ ನೋಡ್ತೀನಿ, ಒಂದು ಹತ್ತು ಮಿನಿಟ್ ಬಿಟ್ಟು ಮಾತಾಡ್ತೀನಿ.
ಆದ್ರೆ ನನ್ನ ಹಣೆ ಬರದೊಳಗ ಅದು ಬರೀಲಿಲ್ಲ. ಗುರುಗಳು ಲಿಂಗೈಕ್ಯ ಆದ್ಮೇಲೆ ನಾನು ಬಂದೆ. ಆದ್ರೆ ಅಭಿನವ ಕುಮಾರ ಚನ್ನಬಸವ ಸ್ವಾಮಿಗಳನ್ನ ಯಾರು ಸ್ವರೂಪದೊಳಗೆ ನಾ ಸುಮ್ನೆ ಬಾಯಿಯ ಆಡಂಬರದಿಂದ ಹೇಳತಕ್ಕಂಥ ಮಾತಲ್ಲ, ನನ್ನ ಅಂತರಾಕ್ಷಿಯಿಂದ ಅಂತರಾತ್ಮದಿಂದ ಪ್ರಮಾಣ ಮಾಡಿ ಹೇಳ್ತೀನಿ, ಅಭಿನವ ಕುಮಾರ ಚನ್ನಬಸವ ಸ್ವಾಮಿಗಳನ್ನ ಯಾರು ಸ್ವರೂಪರನ್ನಾಗಿ ನೋಡ್ತೀನಿ ಅಂತಂದ್ರೆ ಅದು ಮುತ್ತಿನಕಂತಿ ಪರಮಪೂಜ.
ಹ್ಞೂ, ರೂಪಾಯಿ ತರುವಲ್ಲಿ. ಹಾಂ, ಎರಡು ರೂಪಾಯಿ ತರುವಲ್ಲಿ. ಒಂದು ಎರಡು ಮಿನಿಟ್ ನಿಂತ್ರೆ ಮಾತಾಡ್ತೀನಿ, ಹಚ್ತೀನಿ ಮತ್ತೆ.
ಶಿವಲಿಂಗ ಸ್ವಾಮಿಗಳ ನನಗೆ ಅಭಿನವ ಚನ್ನಬಸವ ಸ್ವಾಮಿಗಳು. ಅವ್ರು ನಾ ಒಂದು ಸಣ್ಣ ಕೆಲಸ ಮಾಡಲ್ಲ ನಮ್ಮ ಮಠದ, ಅವ್ರಿಗೆ ಕೇಳಾರೆ ನಾನು ಎಂದೂ ಕೂಡ ಮಾಡುವುದಿಲ್ಲ. ಅವರು ಕೂಡ ನನಗೆ ಯಾವಾಗ್ಲೂ ಕೂಡ ಆಶೀರ್ವಾದವನ್ನು ಮಾಡ್ತಿರ್ತಾರೆ. ಹಿಂಗ್ ಮಾಡಿದ್ರೆ ದೇವ್ರು ಒಳ್ಳೇದಾಗ್ತದ, ಹಿಂಗ್ ಮಾಡಿದ್ರೆ ಹಿಂಗ್ ಆಗ್ತದ.